ತೊಗರಿ ಏನಿದೆ ಅಂತ ಕೇಳಿದ್ರೆ, ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಬೆಳಿಗ್ಗೆ ನಮ್ಮ ರೈತರು ಬ್ಯಾಳಿ ಹುಳುಬ್ಯಾಳಿ ಮನ್ಯಾಗ ಮಾಡಿದೇವೆ ಅಂತ ಕೇಳಿದ್ರೆ, ಆ ತೊಗರಿ ಬ್ಯಾಳಿ ಮಧ್ಯಾಹ್ನ ಎರಡು ಗಂಟೆಗೆ ತೊಗರಿ ಬ್ಯಾಳಿ ಹುಳುಬ್ಯಾಳಿ ಎಳಸ್ತದ, ಕರಿಬ್ಯಾಳಿ ಎಳಸ್ತದ. ನನ್ಕಿಂತ ಬಹುತೇಕ ನಿಮಗೆಲ್ಲ ಚಲೋ ಗೊತ್ತಿದೆ ಅಂತ ಹೇಳಿ ನಮ್ಮ ಭಾವನೆ. ನಮಗೆ ನಮ್ಮ ಅಣ್ಣವ್ರಿಗೆ ಗೊತ್ತಿದೆ, ನಿಮಗೂ ಗೊತ್ತಿದೆ. ಆದ್ರೆ ನಮ್ಮ ತೊಗರಿ ಇಪ್ಪತ್ಮೂರು ಪ್ರತಿಶತ ಪ್ರೋಟೀನ್ ಅಂಶ ಹೊಂದಿರತಕ್ಕಂಥ ತೊಗರಿ, ಒಂದು ಎಗ್ಗಿನ ಸಮನಾಗಿರ್ತಕ್ಕಂಥ ನಮ್ಮ ತೊಗರಿ ಬೇಳೆ. ನಮ್ಮ ತೊಗರಿ ಬೆಳಿಗ್ಗೆ ಬ್ಯಾಳಿ ಕರಿಬ್ಯಾಳಿ ಉಳ್ಬ್ಯಾಳಿ ಮಾಡಿದ್ರೆ ಮರುದಿನ ನಮ್ಮ ರೈತರು ನ್ಯಾಯ ರೊಟ್ಟಿ ಅಂತೇಳಿ ಹೊಲಕ್ಕೆ ಊಟ ಕಟ್ಕೊಂಡು ಹೋಗ್ತಾರೆ. ಅವಾಗಲೂ ಕೂಡ ಬೆಳೆ ಎಳ್ಸೋದಿಲ್ಲ. ಅವ್ರಿಗೆ ಆ ರೇಟ್ ಕೊಟ್ಟು ನಮಗ್ ರೇಟ್ ಕೊಡ್ಲಾರ್ದೆ ಇರ್ತಕ್ಕಂಥದ್ದೇನಿದೆ, ಇದು ಆ ರೀತಿ ಆಗ್ಬಾರ್ದು ಅಂತಕ್ಕಂಥ ಮಾತನ್ನ ಒತ್ತಾಯನ ಮಾಡಕ್ ಕೊಟ್ಟಿವಿ. ಕೃಷಿ ಮಂತ್ರಿಗಳು ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಯ ತೊಗರಿಯ ನಾಡಿನ ತೊಗರಿ ಬೆಳೆಗಾರರ ನೆರವಿಗೆ ಬರ್ಬೇಕು. ತೊಗರಿ ಬೆಳೆಗಾರರಿಗೆ ಕಾಳಜಿ ಕುಗ್ಲತ್ತಿತ್ತಂದ್ರೆ ಒಂದು ಕ್ವಿಂಟಲ್ ತೊಗರಿಗೆ ಒಂದ್ ಸಾವಿರ ರೂಪಾಯಿ ಇನ್ಸೆಂಟಿವ್ ಕೊಡ್ಬೇಕು ಅಂತಕ್ಕಂಥ ಮಾತನ್ನ ನಾವು ಕೇಳ್ಕೊತೀವಿ. ಅದ್ರ ಜೊತೆಗೆ ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಮ್ಯಾನ್ಮಾರ್, ಮಾಲ್ವಾ, ಮೊಜಾಂಬಿಕ್ ಮತ್ತು ಬ್ರೆಜಿಲ್ ದೇಶಗಳಿಂದ ಇವತ್ತು ಮೂರು ಲಕ್ಷ ಎಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮೆಟ್ರಿಕ್ ಟನ್ ಇಂಪೋರ್ಟ್ ಮಾಡ್ಕೊಂಡಿದ್ದಾರೆ. ಇಂಪೋರ್ಟ್ ಮಾಡ್ಕೊಂಡಿರ್ತಕ್ಕಂಥ ತೊಗರಿ ಮೇಲೆ ಯಾವುದೇ ಕಾರಣಕ್ಕೂ ಟ್ಯಾಕ್ಸ್ ಹಾಕಿಲ್ಲ. ಅದ್ರ ಮೇಲೆ ಶೇಕಡಾ ಫಿಫ್ಟಿ ಪರ್ಸೆಂಟ್ ಇಂಪೋರ್ಟ್ ಡ್ಯೂಟಿ ಹಾಕ್ಬೇಕು. ಆ ರೊಕ್ಕ ನಮ್ಮ ತೊಗರಿ ಬೆಳೆಗಾರರನ್ನ ಬಳಸಬೇಕು ಅಂತಕ್ಕಂಥ ಮಾತನ್ನು ಕೇಳ್ಕೊತೀವಿ. ಅದ್ರ ಜೊತೆಯಲ್ಲಿ ಆ ತೊಗರಿಗೆ ಎಷ್ಟು ರೇಟ್ ಕೊಡ್ತಾರೆ ಅಂತ ಕೇಳಿದ್ರೆ, ಆ ತೊಗರಿಗೆ ಹತ್ತು ಸಾವಿರದ ಐದು ನೂರ ಅರವತ್ತೈದು ರೂಪಾಯಿ ಪರ್ ಕ್ವಿಂಟಲ್ಗೆ ಇವತ್ತು ಕೇಂದ್ರ ಸರ್ಕಾರ ಅದಕ್ಕೆ ಕೊಡ್ತಾ ಇದ್ರೆ, ನಮ್ಮ ತೊಗರಿಗೆ ಎಷ್ಟು ಕೊಡ್ತಾರೆ ಅವರು ಅಂತ ಕೇಳಿದ್ರೆ ಎಂಟು ಸಾವಿರ ರೂಪಾಯಿ ಎಂ ಎಸ್ ಪಿ ಕೊಡ್ತಾ ಇದಾರೆ. ಇದು ವಿತ್ ಡಾಟಾ ಇದೆ, ಡಾಕ್ಯುಮೆಂಟ್ ಇದೆ, ಸರ್ಕಾರದ ನಿಯಮ ಪ್ರಕಾರ ಅವ್ರು ಕೊಡ್ತಾ ಇದಾರೆ. ನಾವ್ ಹೇಳಕ್ಕೆ ಬಯಸ್ತಾ ಇದೀವಿ ಅವ್ರು.